Hi guys, welcome to my new blog. ಇವತ್ತೇನಂದ್ರೆ ನಮ್ಮ ಮನೆಗೆ ಚಲೋ ಬಂದಾನ ಮತ್ತು ಪುಸ್ಗ್ಯಾ ಬಂದಾನ. ಈಗ ಏನು ಮಾಡಮ್ ಪುಸ್ಗ್ಯಾ?
ಬಬಲ್ ಮಾಡೋಣ.
ಬಬ್ಬಲ್ ಏನು ಮಾಡ್ಬೇಕೀಗ? ಈ ಬಬ್ಬಲಿಗೆ ಊದ್ತಾನಲ್ಲ ಚನು, ಆ ಚನು ಊದಿದೆಲ್ಲ ಮ್ಯಾಲ ಮ್ಯಾಲ ಮುಟ್ಟಿಸ್ಬೇಕು. ಹಾಂ, ಪೂರಾ ಮ್ಯಾಲ ಹತ್ಬೇಕು ನೋಡ. ಏ
ತೋರ್ಸು ಅವ್ರಿಗೆ ತೋರ್ಸು.
ಓ ಓದು
ಹತ್ತಲ್ಲ.
ಮತ್ತ ಫೇಲ್ ಅದನ್ ಪುಸ್ಗ್ಯಾಗ ಮಾಡ್ಚನು ಮತ್ತ.
ಹ್ಮ್ ಹ್ಮ್ ಹ್ಮ್
ಹಾ, ಮತ್ತ ಫೇಲ್ ಪುಸ್ಗ್ಯಾ. ಆಗಲ್ಲ ಮತ್ತ. ಅಲ್ಲಿ ನೋಡ್ರಿ ನೋಡಿ, ಚಾಲು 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 ಚಾಲು. ಇಲ್ಲಿ ಬತ್ತಪ್ಪ, ಪೂರ ಟಚ್ ಆಗಿ ಬತ್ತು, ಪೂರ ಟಚ್ ಆಗಿ. ಮತ್ತ ಫೇಲ್ ಆಯ್ತು, ಫೇಲ್ ಆಯ್ತು, ಫೇಲ್ ಆಯ್ತು, ಫೇಲ್ ಆಯ್ತು. ಮತ್ತೆ ಹೊಡೆದಿಲ್ಲ.
ಹತ್ತೆ ಹೋಗಿ ಸತ್ತಿಗಿ.
ಹಾ, ಇಲ್ಲ ಹತ್ತಲ್ಲ ಯಾವ.
ಸಣ್ಣದ.
ಯಾಕೆ ಓದ್ಲತ್ತಿದೆ ಪೂರ ಒಳಗಿದೆ ಎಲ್ಲನೇ. ಗಾಯ್ಸ್, ಚಂದೊಂದು ಅವಾಗೆ ಹತ್ತಿತ್ತು, ಬಟ್ ಏನು ಮಾಡ್ತೀರಿ, ಬ್ಯಾಡ್ ಲಕ್.
ಹ್ಮ್ ಊರು.
ಅದು ಚಂದ ಓದೋದ್ರೆ ಪುಸ್ತಕ ಓದೋನು. ಚಂದ ಓದಲ್ಲ, ಪುಸ್ತಕ ಸೋತಪ್ಪ, ಪುಸ್ತಕ ಸೋತನು ಈಗ. ಗೈಸ್, ಅಂತೂ ಚನ್ನು ವಿನ್ ಆದನು. ಈಗ ಅವನಿಗೆ ಕ್ಯಾಶ್ ಕೊಡ್ಬೇಕಲ್ಲ, ಈಗ ಕೊಡ್ಬೇಕಲ್ಲ ಚನ್ನು. ಆ ಪುಸ್ತಕ ಇನ್ನೊಂದ್ಸಲ ಟ್ರೈ ಮಾಡ್ತಿ? ಆ ಆ ಬೇಕ್ ಆಗಲ್ಲ.
ಅಲ್ಲ.
ಹಾಂ, ಒಂದ್ಸಲ ಟ್ರೈ ಮಾಡ್ಲೇ ಒಂದ್ಸಲ.
ಹಾ.
ಹಾಂ, ಅಂದ್ರೆ ಬಿ ಟ್ರೈ ಮಾಡು.
ಹಳ್ಳುಗೂದು ಹಳ್ಳುಗು ಹಳ್ಳು.
ನಿನಗೆ ಪನಾಸ, ಅವನಿಗೆ ಪನಾಸ. ಏ, ಈಗ ಚನ್ನು ನೀ ಅಲ್ಲಪ್ಪಿ. ಈಗ ಪಸ್ಗ ಒಬ್ಬಂದೇ ಇದೆ, ನೀ ಗೆದ್ದಿದೆ ಹಂಗೆ ಬಿ.
ಹಳ್ಳುಗೂದು ಹಳ್ಳು. ಹಳ್ಳುಗ ಹೊತ್ತು.
ನೋಡಿ, ಈಗ ಚನ್ನು ಗೆದ್ದಾನ. ಚನ್ನು ಗೆದ್ದಿ ಸಲಕ್ಕೆ ಈಗ ಕೊಡಲೇಬೇಕು. ಮತ್ತೇನ ಪುಸ್ಗ ಒಬ್ಬ ಗೆದಿಬೇಕೀಗ. ಆ ಚಾರು ಹ್ಯಾಂಗ ಹೋಗಲ್ಲೇ ಅದು.
ಹಳ್ಳುಗಲೆ.
ಹಾ, ವಾಡೆ ಚನ್ನು ಮತ್ತೆ ಓದ್ಲತ್ತಾನೀಗ.
ವಡೆ.
ಹಳ್ಳುಗು ಹಳ್ಳುಗು ಹಳ್ಳುಗು.
ವಡೆ.
ಓ ಬಾಯ್, ಏ ಏ ಏ
ಮಾತುಗಳು
ಪುಸ್ಗೆ ಈ ಸಲ ಚಾನ್ಸ್ ನೋಡ, ಭಾರಿ ಊದು ಈ ಸಲ ದೊಡ್ಡದದು.
ಹೊಡಿತೆ ಮ್ಯಾಕೆ ಹೋಗು.
ಏನಾಗಲ್ಲ, ಹೊಡಿಬೇಕು ಹಂಗೆ ನೀವು ಹೊಡಿಬೇಕು. ಹಳ್ಳು ಹಳ್ಳು ಊದು. ಅವ ಹೆಂಗ ಅವ ಅವಾಗ ಹೆಂಗೆ ಹಳ್ಳು ಕಳ್ಸನ, ಹಳ್ಳು ಕಳ್ಸ ನೋಡಿ ಗಾಯ್ಸ್. ಪುಸ್ಕು ಫುಲ್ ಟ್ರೈ ಮಾಡ್ಲತ್ತನ. ಏಟ್ ಚಾನ್ಸ್ ಇತ್ತಲ್ಲೋ, ಪೂರಾ ಟಚ್ ಆಗಿ ಬರ್ದೈತಿ ಈಗ. ಇಲ್ಲಿ ಚಲ್ಲು ನೋಡ್ರಿ, ಇಲ್ಲಿ ಚಲ್ಲು ಬಿ ಟ್ರೈ ಮಾಡ್ಲತ್ತಾರ. ಹಾ ಪುಸ್ಗೆ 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 ಪುಸ್ಗೆನ್ ಸಲಕ್ ಬಿಡುಪ್ಪ ಈಗ, ಪುಸ್ಗೆನ್ ಸಲಕ್ ಬಿಡು ಈಗ. ಹಳ್ಳು ಹಳ್ಳು ಪುಸ್ಗು ಹಳ್ಳು. ಗಾಯ್ಸ್ ಪುಸ್ಗುನ್ ಕೈಲಿ ಆಗಲ್ಲ ಒಂದು ಏನು ಮಾಡ್ತೀರಿ, ಹೈಟ್ ಕಮ್ಮಿ ಇದಲ್ಲ. ಇಲ್ಲ ಚನ್ನು, ಹೈಟ್ ಕಮ್ಮಿ ಸಲಕ್ಕೆ ಆಗಲ್ಲ ಯಾವ್ದ ಅವನಿಗೆ, ಹೈಟ್ ಕಮ್ಮಿ ಸಲಕ್ಕೆ
ಹ್ಮ್ ಚಲೋ ಊದಲ್
ಏನು ಮಾಡೋದಾಗೇನ, ಚಲೋ ಓದಲ್ಲ ಆಗ್ಯಾನಂತವ.
ಊದಲ್ಲ.
ಪುಸ್ಗು ನಿಂಗೆ ಇನ್ನೂ ಒಂದು ಸ್ವಲ್ಪ ಟೈಮ್ ಕೊಟ್ಟಿ ನೋಡ, ಇನ್ನೂ ಒಂದು ಒನ್ ಮಿನಿಟ್ ತೋನಿ. ಏ ಅಪ್ಪ, ನೀ ಆ ಟೆರಣ ಆದ್ರ ಭೀ ಹತ್ತಲೆ ಓ ಭಾಯ್, ಹಾರಬೇಡದೇ ಜಾಸ್ತಿ ಟೆಕ್ನಿಕ್ ಮೇಲೆ ಹೊಡಿಬೇಕದು. ನೋಡಿ ಗಾಯ್ಸ್ ನೋಡಿ. ಹಾ ಅಳ್ಳು ಅಳ್ಳು ಚೆನ್ನಾಗಿ ಹೆಲ್ಪ್ ಮಾಡ್ಬೇಕು. ಗಾಯ್ಸ್ ಪುಷ್ಕನ್ ಕೈಲಿ ಆಗಲ್ಲ ಆಗ್ಯದ ಈಗ, ಏನು ಮಾಡೋದು? ಚನ್ನು ಏನಾಗ್ಯಾನ ಪುಷ್ಕ ನಿಂಗೆ ನೀರು ಯಾಕೆ ಹಾಸ್ಬಿಡ್ತಾವಲೆ?
ಏನಪ್ಪ ನಂಗೆ ಗೊತ್ತಿಲ್ಲ.
ಏನಾನ ಸಲಕ
ಹ್ಞೂ
ಚನ್ನು ಅಂದ್ರು ಭೀ ಐವತ್ತು ರೂಪಾಯಿ ಗೆದ್ದನು ಇವತ್ತ. ಪುಸ್ಗನೇ ಸೋತುನು. ಪುಸ್ಗ ಏನು ಮಾಡ್ಬೇಕಲ್ಲೇ ಮತ್ತೀಗ?
ಏನೋ ಮಾಡ್ತಿ, ಏನು ಮಾಡ್ತಿ,
ಹ್ಞೂ ನಿಂಗೆ ಇನ್ನೊಂದು ಆಟ ಕೊಡ್ತೀನಿ, ಅದು ಮಾಡ್ತಿ.
ಏನು?
ನಿನಗ ಭವಾನಿಗೆ ಸೈಕಿಲ ಯಾರು ಫಸ್ಟ್ ಹೋಗಿ ಮುಡ್ತಾರೆ ನೋಡಮ್ಮ.
ಹ್ಞೂ ಯಾರ್ದು ನನ್ನ ಸೈಕಲ್?
ಸೈಕಲ್ ರೇಸ್ ಕಟ್ಟಮ್ಮ. ನಿಂದೇ ಸೈಕಿಲ ಅಂದ್ರೆ ಟೈಮ್ ಮೇಲೆ ಹಚ್ಚಮ್ಮ.
ಹ್ಞೂ ಹ್ಞೂ
ಟೈಮಾಗಿ ಇಷ್ಟು ಟೈಮ್ ಹಚ್ತೀನಿ, ಅದ್ರಾಗ ಯಾರು ಸ್ಪೀಡ್ ಹೋಗಿ ಬರ್ತಾರ ಅದ್ರಾಗ ಅವ್ರಿಗೆ ಐವತ್ತು ರೂಪಾಯಿ.
ಹ್ಞೂ ಹ್ಞೂ
ಹ್ಞೂ ಪಕ್ಕಾ ಪಕ್ಕಾ ಆಯಿತು.
ಹ್ಞೂ ಹ್ಞೂ
ಚಲೋ, ಯಾರಿಗೆ ಐತಾರಂತ ನೀ?
ಸಂಕೇತ.
ಸಂಕೇತ ಐತಾನಂತಿ,
ಪುಷ್ಕೆ.
ಹ್ಞೂ.
ನಿನಗೈತಿ ಖರೆ ಅಂತಿ?
ಹ್ಮ್ ಪುಷ್ಕೆ.
ನೋಡಮ್ಮ, ಅಲ್ಲಿ ಹೋಗಿ ನೋಡೋ ಗೊತ್ತೇ ಆಗ್ತದ. ಈಗ ಫಸ್ಟ್ ಏನು ಮಾಡಮ್ಮ ಅಂದ್ರೆ ಕಿರಾಣಿ ಮಾಲ್ ತರಕ್ಕೆ ಹೋದ, ಕಿರಾಣಿ ಮಾಲ್ ತರಕ್ಕೆ ಹೋಗಮ್ಮ. ಆಯ್ತು ಚನು?
ಹ್ಮ್
ಗಾಯ್ಸ್, ಇವಾಗ ಕಿರಾಣಿ ಮಾಲ್ ತರಲಿಕ್ಕೆ ನಡೆದಿದ್ದೆವು. ಅಲ್ಲಿ ನೋಡ್ರಿ, ಚನ್ನು ಮತ್ತು ಚ ಪುಷ್ಕ ಕಲ್ತ ಗಾಡಿನೇ ಹೊರಗೆ ತೆಗೆದ್ರು. ಚನ್ನು, ಹೋಗಮಂತೀಗ. ಕಿರಾಣಿ ಮಾಲ್ ತರಕ್ಕೆ ನಡ್ದೀನಿ. ಇಲ್ಲಿ ನೋಡ್ರಿ, ರುವಾನ್ ಬಂದು ಇಲ್ಲಿ ಆಟ ಆಡಮಂತ ಕರ್ಕೊಂಬಂದಾನ. ಆಟ ಆಡಮ ಇಲ್ಲಿ ಬಾ. ನಾ ಫಸ್ಟ್ ಹೋಗಿ ಅಲ್ಲಿ ಇದಕ್ಕೆ ಹೋಗಿ ಬರ್ತೀನ, ಅಲ್ಲಿ ಇದಕ್ಕೆ ಹೋಗಿ ಬರ್ತೀನಿ ಕಿರಾಣಿ ಮಾಲಿಗೆ. ಕಿರಾಣಿ ಮಾಲ್ ತರ್ತೀನು. ಅವ್ವ ಬೈತಾರ ಇಲ್ಲ ಅಂದ್ರೆ, ತಂದಿಲ್ಲ ಅಂದ್ರೆ. ಹ್ಞೂ, ಕೊಡ್ಲಿ. ಅಂಬ ಮಾ ಮತ್ತೆ ಅಂಬ ಮಾಡಮು. ಅಲ್ಲ, ಅವ್ವ ಒಳ್ಳತ್ತಾರ ನೋಡು. ಅವ್ವ ಬಾ ಅಂತ ಹೇಳಿದಿ, ನಾ ಬರ್ಲಿ. ಅಂಬ ಯಪ್ಪ, ನೀ ಅಂಬ ಸರಿಯಾಗ ಕರ್ದಿದ್ದು.
ಏ ಚಡ್ಡಿ ಇಲ್ಲ ಕುಂಡ್ಯಾಗ ಚಡ್ಡಿ ಹಾಕೊಂಡಿಲ್ಲವ.
ಸೇಮ್ ಸೇಮ್ ಇದ್ದೀನಿ, ಸೇಮ್ ಸೇಮ್ ಇದ್ದೀನಿ. ಅಪ್ಪ. ಐಸ್, ಇವಾಗ ಹೋಗ್ಬೇಕೀಗ. ರೋಹನಿಗೆ ಈಗ ಸಮಾಧಾನ ಮಾಡಿ ಹೊಲುತ್ತಿದ್ದೆವು. ಪುಸ್ಗ ಒಂದು ಜೋಡಿನೇ ಇರಲ್ಲೇ ನೀ.
ಊದ್ಲಿ.
ಹ್ಞೂ, ಎಲ್ಲ ಬ್ಯಾನ್ ತಿಕ್ತಾನವ. ಬಾ ಚೆನ್ನವ ಮಾಡಿ. ಅದು ಕೊಡು, ಅಲ್ಲೇ ಚೆನ್ನವ, ನೀ ಅಲ್ಲೇ ಕೊಡು.
ತೋರ್ಸ್ಕೊಡು, ಒತ್ತೈತಿ ಪ್ಲೇಟ್ಲಿ ಕೊಡು.
ಎಸ್, ಇವಾಗ ಹೋಗಿ ಕಿರಾಣಿ ಮಾಲ್ ತಂದಿದ್ದೇವೆ ನೋಡ್ರಿ. ಚನ್ನು ಫುಲ್ ಹೈರಾಣ ಆಗ್ಬಿಟ್ಟ. ಬಿಟ್ಟ ಹಾಕೋಣಪ್ಪ ಇವ. ಇಲ್ಲ ಏನು ಹೊಡಿತಿದಲ್ಲ ಓಯ್ ಅಪ್ಪ ನೀ.
ಏನೋ ಹುಳ ಹೊಡೆದಿಲ್ಲ, ಎಣ್ಣೆ ಹಚ್ಚಿ ಐತದ.
ಬಂದೇವು ಗಾಯ್ಸ್ ಇವಾಗ ಮನೆಗೆ. ಯಾರೋ ಬಂದಾರಲ್ಲ ಮನೆಗೆ ಇವತ್ತ.
ಹಣ್ಣು.
ಅಣ್ಣುವ ನವೀನನ?
ಇಬ್ರೂರ.
ಇಬ್ರೂರ?
ಇಲ್ಲ ಇಲ್ಲ.
ಅಣ್ಣು ಮಾಮ ಎದಕ್ಕೆ ಹೋಗಿಲ್ಲ ಬೆಳಗಾವ್ಕ?
ಹಣ್ಣು ಬೆಳಗಾವ್.
ಇವಾಗ ಕೆಡಾಕ್ತೀವಿ ನೋಡ್ರಿ ಗಾಯ್ಸ್ ಇವಾಗ. ಚನ್ನು ಬಾಯಿ
ಅಲ್ಲೇ.
ಯಾಕೆ ಕಾಲ್ ತಗೋತಿ?
ನೀರ್ ಸಿಡ್ದಾವ ಫ್ರಿಜ್ನಾಗ, ಪೂರ ಒಳಗೆ ಹೋಗ್ಯಾವ.
ಹಾ, ಕಾಲ್ ತಗೋತಂದಾರ.
ಹ್ಮ್.
ಪುಸ್ಗ್ಯಾ ಯಾವ ಬಂದು ಅಣ್ಣು ನೀ ಒಮ್ಮೆ ಪ್ರತ್ಯಕ್ಷ ಆಗಿದಲ್ಲ.
ಅಣ್ಣನೇ ಬ್ಲಾಕ್ ಮಾಡಿದ್ವು ಅದು ಐವತ್ತು ರೂಪಾಯಿ.
ಎಲ್ಲೋ ಅಲ್ಲ. ಮಮ್ಮಿ ಮಮ್ಮಿ ಎಲ್ಲಿ ಹೋಗ್ಯಾರ?
ಹ್ಮ್ ಹ್ಮ್.
ಹ್ಞೂ, ಮಮ್ಮಿ ಎಲ್ಲಿ ಹೋಗ್ಯಾರ? ಹಾಂ,
ಆ ದುಕಾನ್ ಒಂದ್ ಮಾಡೋದಿತ್ತಳು.
ದುಕಾನ್ದಿ ಕೆಡಕ್ತೀನಿ ಇಲ್ಲೇ ವಸ್ತು ಒಳಗೆ ತೊಂಬಚ್ಚ ನಾವು.
ಸೇಪ ಬಾಳೆಕಾಯಿ ತಂದಿದೆ.
ಇಲ್ಲ.
ಹೇಳಿದ್ರೆ
ಅಯ್ಯೋ, ನಿನ್ನೆ ರಾತ್ರಿನೇ ಹೇಳಿದಲ್ಲೋ ಏನಪ್ಪ.
ನಂಗೆ ನೆನಪಿಲ್ಲ ನೋಡಿ, ಮತ್ತೆ ಹೋಗ್ಬೇಕಾತು. ಮತ್ತೆ ತಗೊಂಬ ಚನ್ನು ಹ್ಯಾಂಗ?
ನಿಮ್ಮ ಮನ್ಯಾಗ ತಂದಾರ ಬಾಳೆಕಾಯಿ?
ಪಪ್ಪ ತಂದಾರ, ಹೇಳ್ ತಂದಾರ.
ಏಸ್ ತಂದಾರ ಅರ್ಧ ಡಜನ್ ತಂದೆ.
ಈಗ ಹೋಗಿ ಬರಮ್ಮ ಚನು,
ಹ್ಮ್.
ಎಲ್ಲಿ ಇಡ್ಲಿ, ಎಲ್ಲಿ ಇರ್ತಾವ?
ಅಲ್ಲೇ ಹೋತು.
ಎಲ್ಲಿ ಇರ್ತಾರೆ ಹೆಂಗು?
ಕಿಲ್ ಕಿಲ್ ಮಾರ್ತಾವ ಇಲ್ಲ ನೀ.
ಇಲ್ಲೆಲ್ಲೋ ಮಾರಲ್ಲಿ, ಸುಮ್ಮ ಹೋಗ್ಬೇಕೀಗ. ಬಾ ಅಣ್ಣ, ಹೋಗ್ ನೋಡಿ, ಕೂತೇನ ಮಾಡ್ತಿ.
ಹೋಗ್ಬರ್ನಿ.
ಹೋಗಿ ಬರಮಂತಿ ನಡಿ ಚಲೋ. ಮತ್ತೆ ಹೋಗ್ಬೇಕು ಈಗ ಗಾಡಿ ನೋಡಿ.
ಹ್ಮ್.
ಈಗ ಹೋಗ್ಬೇಕೀಗ ಮತ್ತೆ ಚಲೋ. ಎಲ್ಲಿಗೆ ಹೋಗ್ಬೇಕೀಗ?
ಇದು
ಹಾಂ, ಶೇಪ ಬಾಳಿಕೆ ತರ್ಬೇಕಲ್ಲ ಈಗ.
ಬಾಳಿಕೆ. ಹ್ಮ್.
ನಿನ್ನ ಹೇಳ್ಯಾರತ್ತ, ನಿನ್ನ ಹೇಳಿದ್ರೆ ನಮಗೆ ಇವತ್ತು ಮುಂಜಾನೆ ಹೇಳಿದೆ ನೆನಪಿರಲ್ಲ, ಮತ್ತೆ ನಿನ್ನೆ ಹೇಳಿದಿರತ್ತ. ನೀ ಇಲ್ಲೇ ಇರೋ ಪಾಪಸ್ಗ. ಹೋಗಿ ಬರ್ತೇವೆ ಗಾಯ್ಸ್ ಈಗ ಮತ್ತೊಮ್ಮ. ಅಣ್ಣ, ನೀ ಭವಾನಿ ಕರ್ಕೊಂಡು ಹೋತಂದ್ರ ಅಂದರೆ ಪುಸ್ಗ್ಯಾಗ ಮತ್ತು ಗೇಮ್ ಆಡ್ಸರ ಐವತ್ತು ರೂಪಾಯಿ ಸಿಗೋದ ಹೆಂಗೆ ಮತ್ತೆ?
ಹಾ. ನೋಡಣ, ಸಂಜೆ ತನ ತರ್ತೇನೆ.
ಸಂಜೆ ತನಕ ತರ್ತೀರಿ?
ಹಾ.
ಆಯ್ತು ಅಂದ್ರೆ ಇಲ್ಲ, ಒಂದು ಈಗ ಒಂದು ಇತ್ತು ಈಗ ಒಂದು.
ಹೀಗೆ.
ಹಾಂ, ಇದು ಇದು ಈಗ ಮುಗೀತದದು.
ಹಾ.
ನೆಕ್ಸ್ಟ್ ಅದೇ ಏನೋ ಒಂದು ಶುರು ಆಗ್ತದೆ ಈಗ. ಹೆಂಗೆ ಮಾಡಮಂತಿ ಮತ್ತು?
ನೋಡಿ, ಈವ್ನಿಂಗ್ ಟ್ರೈ ಮಾಡಿ, ಪೋಸ್ಟ್ಪೋನ್ ಮಾಡ್ದ.
ಹಂಗಂತಿ?
ಕಾಯ್ತಾರ.
ಆಯ್ತು, ಕಾಯಿ ತರತ್ತೀರಿ?
ಹಾ.
ನಡಿ ಅಂದ ಬಾ ಚನು. ಏನಂದ್ರೆ ಕರ್ಕೊಂಡು ಹೋಗ್ತೀರ ಅಂದ್ರೆ ಆಕಿಗೆ. ನೋಡಿ ಗಾಯ್ಸ್, ಇವತ್ತ ರೋಹನ್ ಅವ್ರ ಮನ್ಯಾಗ ಹೋಗಿ ಕೂತಾನ. ಓಕೆ ಗಾಯ್ಸ್, ಮತ್ತೆ ಹೋಗಮ್ಮ ಈಗ. ಆಯ್ತು ಅಂದ ಎಲ್ಲಿ ಹೋಗಮ್ಮ ಈಗ?
ಬಾಳಿಕೆ.
ಬಾಳಿಕೆ ಸೇಪ್ ತರಕಿಲ್ಲ.
ಹ್ಮ್.
ಓಕೆ ಗಾಯ್ಸ್, ಇವಾಗ ಹೋಗಿ ಮತ್ತೆ ಬಾಳಿಕೆ ಹೋಗಿ ತಂದೆವು. ಈಗ ಏನಂದ್ರ ಪುಸ್ತಕ ಹೋದ ನಾನು ಹೋದನು ಮೇ ಹೋಗ್ಯಾನ ಪುಸ್ತಕ.
ಹ್ಮ್.
ಏ ತಿಲಕ್ ಯಾಕೆ ತರ್ಲಿ ಅಂದ್ರೆ ಅವ ಒಂದು ಇದು ಇತ್ತಲ್ಲ ಟಾಸ್ಕ್ ಏನ, ಅದಕ್ಕೆ ಇದು ಮಾಡಮಂತಂದೆವು. ಇಲ್ಲಿ ಬಿಡು, ಈಗ ಏನೋ ಫ್ರೆಶ್ ಆಗಿ ಮತ್ತೆ ಹೋಗಮ್ ಚನ್ನು. ಈಗ ಇರ್ತಾನಂತವ ಮನೆಗೆ ಈಗ
ಸಂಕೇತ ಇರ್ತಾನ.
ಇರ್ತಾನಂತೆ. ಆಯ್ತು ಒಂದು ಗೈಸ್, ಇವಾಗ ನಾ ಭೀ ಫ್ರೆಶ್ ಹತ್ತೀನಿ. ಫ್ರೆಶ್ ಆಗಿ ಈಗ ಮತ್ತೆ ಏನದಂದ್ರೆ ಅಲ್ಲಿ ಹೋಗಿ ಅದೊಂದು ಲಾಸ್ಟ್ ಪುಷ್ಕಂದೊಂದು ಪೂರಾ ಪೂರಾ ಮುಗಿಸ್ಬಿಡಮು. ಚನ್ನು ಈಗ ಗೆದ್ದಾನ, ಚನ್ನು ಕೊಡ್ಲೇಬೇಕು ಈಗ ರೊಕ್ಕ. ಕೊಡಮಂತಿ ಚನ್ನು ನಿಂಗ? ಹಾ ಚನ್ನು, ಕೊಡ್ಲೇಬೇಕೀಗ,
ಹ್ಮ್. ನಡೀತದ.
ಕೊಡ್ಲೇಬೇಕು. ಯಾಕಂದ್ರೆ ಹೇಳ್ದ ಮಾಡಕ್ಕೆ ಕೊಡ್ಬೇಕೇ ಆಗ್ತದ. ಇಬ್ರಿಗೆ ಅಲ್ಲಿ ಯಾರಿಗೆ ಐತಾರ ಅಲ್ಲಿ ನೋಡು ಕೊಡಮೇನು.
ಹ್ಮ್.
ಹಾಂ ಆಯ್ತು ಅಂದ್ರೆ ಅವನೇ ಹೇಳತ್ತಾನ, ಅಲ್ಲಿ ಯಾರಿಗೆ ಇತ್ತಾರ ಅವ್ರು ನೋಡೇ ಕೊಡ ಮತ್ತಂದು. ಓಕೆ ಗಾಯ್ಸ್, ಇವಾಗ ನಾವೀ ಫ್ರೆಶ್ ಆಗ್ತೀನಿ. ಫೈನಲಿ ಎಲ್ಲ ರೆಡಿ ಅದ. ಈಗೇನಿಲ್ಲ, ಸಂಕೇತ ಒಂದು ಒಬ್ಬಂದೇ ಅದ ಈಗ. ಬಾಕಿ ಉಳಿದು ಅವನಿಗೆ ಯಾರೂ ಕಾಂಪಿಟೇಷನ್ ಕೊಡೋರೇ ಇಲ್ಲಿ. ಯಾಕಂದ್ರೆ ಆಕಿ ಭವಾನಿ ಬಿ ಹೋಗ್ಯಾಳತ್ತ. ಎಲ್ಲಿ ಹೋಗ್ಯಾಳ ಆಕಿ?
ಅಣ್ಣೋಳವ್ರ ಮನೆಗೆ.
ಅಣ್ಣವ್ರ ಮನೆ ಹೋಗ್ಯಾಳ. ಬಾ ಸಂಕೇತ್, ನೀನೇ ಈಗ. ನಿನಗಿಲ್ಲ ಒನ್ ಮಿನಿಟ್ ಟೈಮ್ ಕೊಡ್ತೀನಿ. ಹಾಂ, ಈ ಕಡೆ ಬಾ.
ಕಡೆ.
ಇ- ಇಲ್ವಾ ಈ ಕಡೆ. ಒಂದು ಮಿನಿಟ್ ಟೈಮ್ ಕೊಡ್ತೀನಿ. ನಿಮ್ಮ ಮನೆಗೆ ಹೋಗಿ ನಿಮ್ಮ ಮನೆಗೆ ಹೋಗಿಲ್ಲ ಇದಕ್ಕೆ ಹೋಗಿ ಬರಬೇಕು.
ಹಾ.
ನಿಮ್ಮ ಮನೆಗೆ ಹೋಗಿ ಈ ಕಡೆ ಬರಬೇಕು. ಒಂದೇ ಮಿನಿಟ್ದಾಗ ಬರೀ ಟಚ್ ಮಾಡೋದು ಬರಬೇಕು.
ಮನಿ ತನ ಮತ್ತೊಂದು ಪ್ರೀತಮ್ ಅವ್ರ ಮನೆ ಹೇಳು.
ಒಂದು ಮಿನಿಟ್ದಾಗ ಆಗಲ್ಲ.
ಪ್ರೀತಮ್ ಅವ್ರ ಮನೆ ಹೇಳು.
ಹಾಂ, ಪ್ರೀತಮ್ ಅವ್ರ ಮನೆ ತನ ಆಯಿತು. ಪ್ರೀತಮ್ ಅವ್ರ ಮನೆ ಇನ್ನೂ ದೂರ ಹತ್ತದ, ಹೋಗ್ಬಾ ಅಂದ್ರೆ ಭೀ ನಿಂದು ಗ್ರೇಟ್ ಅದ, ಹೋಗ್ಬಾ. ನಿಮ್ಮಲ್ಲಿ ಅದ ಒಂದು ಮಿನಿಟ್ ಟೈಮ್ ಹಚ್ತೀನಿ ನೋಡು. ಏ ಒಂದೇ ಮಿನಿಟ. ಹ್ಞೂ ಗೈಸ್, ಇವಾಗ ರೆಡಿ ಅಲ್ಲತ್ತಾನೀಗ ಪುಷ್ಕು. ಹಾಂ, ಪುಷ್ಕು ಬಂದು ಇಲ್ಲಿ ಬಾ ಪುಷ್ಕು. ಒಂದು ಮಿನಿಟ್ದಾಗ ನೀ ಹೋಗಿಲ್ಲ ಅಂದರ್ ಭೀ ಬಾ, ಇರ್ಲಿ ಬಾ. ಒಂದು ಮಿನಿಟ್ದಾಗ ಹೋಗಿ ಬಂದಿಲ್ಲವ ಅಂತ ದೀಡ್ ಮಿನಿಟ್ ಆಗ್ಯದ. ಇಲ್ಲ ಅಂದ್ರೆ ಬಾ. ಈಗ ಏನು ಮಾಡ್ತಿ ಈಗ? ಕೊಡ್ಲೇಬೇಕಾಗ್ತದ ಈಗಿಲ್ಲೇ. ಕೊಡಮಂತಿ ಬೇಡಂತಿ? ಚಲೋ ನೀ
ಕೊಡು.
ಕೊಡ್ಲಿ.
ಏನ್ ಕೊಡ್ತೀರಿ?
ಇವನಿಗೆ ಐವತ್ತು, ಅವನಿಗೆ ಐವತ್ತು.
ಏ
ಪಾಯ್ಸ ಪಾಯ್ಸ. ಓಕೆ, ಗೆದ್ದಿದೆ ಅಂದ್ರೆ ಭೀ ಬಾ, ಇರ್ತೋ. ಗೈಸ್, ಪುಷ್ಗು ಬಿ ಗೆದ್ದನು, ಚನ್ನು ಬಿ ಗೆದ್ದನು. ಇಲ್ಲೇ ಯಾರ ಇಬ್ರು. ಇವಾಗ ರೊಕ್ಕ ಕೊಡ್ಬೇಕನ್ನಪ್ಪ ನಿಮಗೆ. ಅಲ್ಲಿ ಹೋಗಿ ಚೇಂಜ್ ಮಾಡ್ಕೊಂಬರ್ತೀರಿ? ಚೇಂಜ್ ಮಾಡ್ಕೊಂಬರ್ರಿ.
ಏ
ಅವನಿಗೆ.
ಅಲ್ಲಿ ಹೋಗಿ ಚೇಂಜ್ ಮಾಡ್ಕೊಂಬ ಬಾ ಇಲ್ಲಿ ನಾಗಪ್ಪಣಮ್ಮಲ್ಲಿ ಹೋಗಿ.
ಈಗ ಹೆಂಗ ಹೋಗ್ತಾನ ನೋಡ.
ಓಕೆ ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಅಂತೂ ಮಾಡಲೇ ಗಿರಿ ಮಾಡಿರಿ ಪಡ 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 ಪಡ.